ನಮ್ಮ ಮಾರ್ಗ ಮಧ್ಯೆ ಇರುವಂಥ annappaswamy ದೇವರನ್ನು ದರ್ಶನ ಮಾಡಿಸೋಣ. ನೀವು ಮಾಡಿ, ನಾನು ಮಾಡ್ತೀನಿ, ಹಾಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. annappaswamy ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಹಾಗೆ ತೋರಿಸ್ತೀನಿ ಬನ್ನಿ. ಇವಾಗ ಟೈಮ್ ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ನೋಡಲಿಲ್ಲ. ನೋಡಿಬಿಟ್ಟು ಅದು ಹೇಳ್ತಿದ್ದೆ. ಹಾಂ, ಎಷ್ಟಾಗದೆ ಟೈಮು 10:18. ನೋಡಿ, annappaswamy ದೇವಸ್ಥಾನದ ಎಂಟ್ರಿ ಇದು. ಆ annappaswamy ದೇವಸ್ಥಾನ ತೋರಿಸ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ವಿರಾಮ ಮಾಡಿಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ ತಿಂಡಿ ಎಲ್ಲ ಹಂಚ್ತಾ ಇರ್ತಾರೆ. ಮತ್ತು ನೋಡಿ ಎಲ್ಲ ಸೈಡಲ್ಲಿ ಕುತ್ಕೊಂಡು ಪಾದಯಾತ್ರಿಗಳು, ಭಕ್ತಾದಿಗಳು ಬರ್ತಾ ಇರ್ತಾರೆ. ನೋಡಿ annappaswamy ದೇವಸ್ಥಾನದ ಎಂಟ್ರಿ ಇದು. ಈ ಮರ ಮಾತ್ರ ಸೂಪರ್ ಗುರು. ನೋಡ, ಎಲ್ರಿಗೂ ತೋರಿಸಿ. ಪಾದಯಾತ್ರೆಗಳು ಇಲ್ಲೆಲ್ಲ ನಡೆದಿರ್ತಾರೆ. ಮತ್ತು ಕೈಕಾಲು ಮುಖ ತೊಗೊಂಡು annappaswamy ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ಹೋಗೋಣ ಇರಿ. ಹಾಗೆ ನೋಡಿ ನೋಡಿ,
ಹೆಂಗೆ ಫ್ರಂಟ್ ಕ್ಯಾಮ್ರಾ ಮಾಡೋದು? ಫ್ರಂಟ್ ಬರ್ತಾ ಇಲ್ಲ.
annappaswamy ದರ್ಶನ ಮಾಡ್ಕೊಳ್ಳಿ.
ಬರೋಣ ಇಲ್ಲಿ
ಇಲ್ಲೊಂಚೂರು ಕೊಡ್ಬಾಗಿ ಅಕ್ಕ.
ಅಣ್ಣಪ್ಪಂಗೆ ಕಾಣ್ಲಿ ಬಾ.
ಒಂದು ಸ್ವಲ್ಪ ದಾರಿ ಬಿಡ್ತೀರಾ?
ಸರ್, ಆಧಾರಲ್ಲ ಮುಂದೆ ಹೋಗಿ.
ಒಂದು ಸ್ವಲ್ಪ ದಾರಿ ಬಿಡಕ ಹೋದ್ರಲ್ಲಿ.
ಇಲ್ಲ, ಯಾಕೋ ಮಂಕಿರಂಗ್ ಕಾಣ್ತಾ ಇರಲ್ಲವ.
ಎತ್ಕಡೆ ಅಂದ್ರೆ ಹತ್ಕಡೆ ಹೋಗ್ತೀರಮ್ಮ ನೀವು.
ಸರ್, ಕುಂಕುಮ ಅಲ್ಲಿದೆ ಅಂತ ತಗೊಳ್ಳಿ. ಅಲ್ಲಿದೆ, ಅಲ್ಲಿ ಕುಂಕುಮ ಇಟ್ಟಿದೆ ನೋಡಿ, ಅಲ್ಲಿ ಹೋಗ್ಬಿಡಿ.
ಬೆಳಗ್ಗೆ ಬರೋಣ. ಓ ಅಜ್ಜ, ಸಣ್ಣ ಮಾಡ್ಕೊಳ, ಕೇಳ್ಕೊಳ ಹೊರಲೇ. ನಿಧಾನಕ್ಕೆ ಕೇಳ. ಯಾರ್ದ ಬಟ್ಟೆ ಬೀಳ್ತ ನೋಡ್ರಿ, ಬಟ್ಟೆ ಯಾರ್ದ ಬಟ್ಟೆ ಬೀಳ್ತ.
ಇದು annappaswamy ಸನ್ನಿಧಿ. ಅದಕ್ಕೆ ಅಲ್ಲಿ ತೋರಿಸ್ತದೆ ನಿಮಗೆ. ನೋಡ್ಕೊಳ್ಳಿ, ಭಕ್ತಾದಿಗಳು ಮಾತ್ರ ತುಂಬ ನೆರೆದಾಗಿರ್ತಾರೆ. ನೋಡಿ, ಇನ್ನೂ ಬರ್ತಾನೆ ಇರ್ತಾರೆ. ಹಾಗೆ ದರ್ಶನ ಮಾಡಿಕೊಂಡು ಹಾಗೇ ಹೋಗ್ತಾ ಇರ್ತಾರೆ. ನಮ್ಮ ಸಹಪಾದಯಾತ್ರಿಗಳು ಎಲ್ಲ ಲೈನಾಗಿ ಕೂತಿದ್ದೀವಿ. ಒಂದು ಸ್ವಲ್ಪ ಹೊತ್ತು ವಿರಾಮ ಮಾಡಿ ಹೋಗೋಣ. ಒಂದು ಸ್ವಲ್ಪ ಹೊತ್ತು ವಿರಾಮ ಮಾಡಿ.
ನಾಯಕರೇ, annappaswamy ದೇವಸ್ಥಾನ ಹತ್ರ ಬಂದಿದ್ದೀವಿ ಈಗ.
ಹಾಂ
ಇನ್ನೂ ಒಂದು 30-35 ಕಿಲೋಮೀಟರ್ ನಡಿಬೇಕು.
ಹಾಂ,
ಅಣ್ಣಪ್ಪ ಸ್ವಾಮಿ ಶಕ್ತಿ ಕೊಡಿ ನಮಗೆ ಮಂಜುನಾಥ ನೋಡೋಕ್ಕೆ ಅಂತ ಬೇಗ ನಡೆಯಂಗೆ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊಂತಿದ್ವಿ ಅಣ್ಣಪ್ಪ ಸ್ವಾಮಿ.
ಯಾವುದೇ ತೊಂದರೆ ಇಲ್ದಂಗೆ
ಭಗವಂತ ಕಾಪಾಡಲಿ
ಕಾಪಾಡಲಿ, ಶಕ್ತಿ ಕೊಡಲಿ ಪ್ರತಿಯೊಬ್ಬ ಪಾದಯಾತ್ರೆಗೂ, ಎಲ್ಲ ಪಾದಯಾತ್ರೆಗಳಿಗೂ ಅರಸ್ಲಿ ಅಂತೇಳಿ ಹಾಗೆ ತೋರಿಸೋದು.
ಎಲ್ಲರಿಗೂ. ಎಲ್ಲ ಎಲ್ಲ. ಕಷ್ಟಗಳೆಲ್ಲ ಹರಿಸ್ಲಿ ಅಂತ ಕೇಳ್ಕೊಂತೀವಿ.
ಅಣ್ಣ, ತಿಂಡಿ ಚೆನ್ನಾಯ್ತಾ? ತಿನ್ರಿ ತಿನ್ರಿ. ಯಾವರಿಂದ ಬಂದಿದ್ದೀರಿ ನೀವು? ಮೂಡಿಗೆರೆ. ನೋಡಿ, ಇದೇ ಥರ ಜನ ಫುಲ್ಲು ಕೂತಿರ್ತಾರೆ, ತುಂಬ ಇದ್ದಾರೆ ಇಲ್ಲಿ ಮಾತ್ರ. ನೋಡಿ, ಬಸ್ಸುಗಳು ಬರ್ತಾನೆ ಇರ್ತವೆ. ಇದ್ರ ಮಧ್ಯೆ ನಾವು ನಡ್ಕೊಂಡು ಹೋಗ್ತಾನೆ ಇರ್ತೀವಿ. annappaswamy temple ದಾರಿ ಮಧ್ಯೆ ಇರುವಂಥ ಚಾರ್ಮಡಿ ಘಾಟಲ್ಲಿರುವಂಥ ದೇವಸ್ಥಾನ.